ಸಾರ್ವಜನಿಕ ಸ್ಥಳಗಳಲ್ಲಿ rss ಚಟುವಟಿಕೆ ನಿರ್ಬಂಧ ಹಿನ್ನೆಲೆಯಲ್ಲಿ ಸರ್ಕಾರದ ನಡೆ ವಿರುದ್ಧ ಹೋರಾಟಕ್ಕೆ ಚಾಲನೆ ಕೊಟ್ಟಿದೆ bjp. ಈಗ I love R S S poster mobile ringtone ಅಭಿಯಾನವನ್ನ ಶುರು ಮಾಡಿದ್ದಾರೆ. ಯಲಹಂಕ bjp ಶಾಸಕ ವಿಶ್ವನಾಥ್ ನೇತೃತ್ವದಲ್ಲಿ ಈ ಅಭಿಯಾನ ಶುರುವಾಗಿದೆ. ಸದಾ ವತ್ಸಲೆ ಮಾತೃಭೂಮಿ ರಿಂಗ್ ಟೋನ್, ಕಾಲರ್ ಟೋನ್ಗಳು ಸಂಘ ಬೆಂಬಲಿಸುವ ಎಲ್ಲರೂ ಇದರ ಬಳಕೆ ಮಾಡಲು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿನೂತನ ರೀತಿಯ ಅಭಿಯಾನಕ್ಕೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಸರ್ಕಾರ ಏನಾದರೂ ಮಾಡಿಕೊಳ್ಳಿ, ಬ್ಯಾನ್ ಆದರೂ ಮಾಡಿಕೊಳ್ಳಿ, ನಿರ್ಬಂಧ ಆದರೂ ಹಾಕಲಿ, ನಮ್ಮ ನಿಷ್ಠೆ ಹಾಗೆ ಮುಂದುವರಿಯುತ್ತೆ rss ಗೆ. ರಿಂಗ್ ಟೋನ್, ಕಾಲರ್ ಟ್ಯೂನ್, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ವಿಶ್ವನಾಥ್ ಅವರು ಕರೆ ಕೊಟ್ಟಿದ್ದಾರೆ. ಇದು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಅಭಿಯಾನವಾಗಿ ಈಗ ಮಾರ್ಪಾಡಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಸರ್ಕಾರ ನಿನ್ನೆ ಕ್ಯಾಬಿನೆಟ್ನಲ್ಲಿ ನಿರ್ಧಾರವನ್ನು ಮಾಡ್ತು, ಸರ್ಕಾರಿ ಸ್ಥಳಗಳಲ್ಲಿ ಪೂರ್ವಾನುಮತಿ ಇಲ್ಲದೆ ಯಾವುದೇ ಸಂಘಟನೆ ಸಂಘಗಳು ಪಥಸಂಚಲನ ಮಾಡೋ ಹಾಗಿಲ್ಲ, ಕಾರ್ಯಕ್ರಮಗಳನ್ನು ಮಾಡೋ ಹಾಗಿಲ್ಲ ಅಂತ ಹೇಳಿ.
ಇತ್ತೀಚೆಗೆ rss ಚಟುವಟಿಕೆಗಳನ್ನು ನಿಲ್ಲಿಸ್ತೀವಿ, ತಮಿಳುನಾಡು ಮಾದರಿಯಾಗಿ ಕ್ರಮ ತಗೊಳ್ತೀವಿ ಅಂತೇಳಿ ಏನು ಪ್ರಿಯಾಂಕ್ ಖರ್ಗೆ ಅವರು ಲೆಟ್ರನ್ನು ಬರೆದಿದ್ರು ಮುಖ್ಯಮಂತ್ರಿಗಳಿಗೆ, ಅದರ ಮೇಲೆ ಇವತ್ತು ಬಹುಶಃ ಕ್ಯಾಬಿನೆಟಲ್ಲಿ ತೀರ್ಮಾನವನ್ನು ತಗೊಂಡಿರ್ಬೋದು. ಅದೇ ಅವ್ರು ಏನೇ ಮಾಡಿದ್ರು ನಮ್ಮ ಚಟುವಟಿಕೆಗಳನ್ನು ನಿಲ್ಲಿಸೋಕ್ಕಾಗೋದಿಲ್ಲ. ಇದು ನೂರು ವರ್ಷಗಳಿಂದ ಬೆಳೆದಿರ್ತಕ್ಕಂಥ rss ನ ಯಾವುದೇ ಚಟುವಟಿಕೆಗಳನ್ನು ನಿಲ್ಸಕ್ಕಂತೂ ಆಗೋದಿಲ್ಲ. ನೀವು ಹೇಳಿರ್ತಕ್ಕಂಥದ್ದು ಪರ್ಮಿಷನ್ ತಗೊಂಡು ಮಾಡಿ ಅಂತೇಳಿ ಪರ್ಮಿಷನ್ ಕೊಡಬೇಕಾಗ್ತದೆ, ಎಲ್ಲರೂ ಕೊಟ್ಟಂಗೆ ಕೊಡಬೇಕು. ಅದಕ್ಕೆ ಇವತ್ತು ನಾವು ಯಲಹಂಕದಲ್ಲಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಅಭಿಮಾನಿಗಳು ನಮ್ಮ ಸಂಘದ ಹಾಡೇನಿದೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ಅದನ್ನ ರಿಂಗ್ ಟೋನ್ಗೆ ಎಲ್ಲರೂ ಕೂಡ ಇವತ್ತಿಂದ ನಾವು ಬದಲಾಯಿಸ್ಕೊಂತ ಇದ್ದೀವಿ. ಸೊ ನೀವು ಯಾರೇ ಫೋನ್ ಮಾಡಿದ್ರು ಕೂಡ ನಮಸ್ತೆ ಸದಾ ವತ್ಸಲೆ ನಮ್ಮ rss ನ ರಾಷ್ಟ್ರಗೀತೆಯನ್ನ ನೀವು ಕೇಳಬೇಕಾಗ್ತದೆ. ಸೊ ಇದನ್ನು ನಿಮ್ಮ ಕೈಯಲ್ಲಿ ತಡೆಯೋಕ್ಕಾಗೋದಿಲ್ಲ, ಬ್ಯಾನ್ ಮಾಡೋಕ್ಕಾಗೋದಿಲ್ಲ. ಸೊ ಅದನ್ನು ನಾವು ಯಲಹಂಕದಲ್ಲಿ ಈ ಒಂದು ನಮ್ಮ rss ನ ಗೀತೆಯನ್ನ ಇವತ್ತಿಂದ ನಮ್ಮ ಕಾರ್ಯಕರ್ತರು ರಿಂಗ್ ಟೋನ್ ಆಗಿ ಬಳಸ್ಕೊಳ್ಬೇಕು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್ ನೇರ ಸಂಪರ್ಕದಲ್ಲಿ. ರಾಕೇಶ್, ಸರ್ಕಾರ ಚಟುವಟಿಕೆಗಳಿಗೆ ನಿರ್ಬಂಧವನ್ನು ಹಾಕ್ತು rss ಅಥವಾ ಇನ್ನಿತರ ಸಂಘ ಸಂಸ್ಥೆಗಳಿಗೆ. ಈಗ ಈ ಅಭಿಯಾನ ಮತ್ತೆ ಯಾವ ರೀತಿಯಾಗಿ ಆ ಸಂಘಟನೆಗೆ ಬಲ ಕೊಡುವಂತಹ ಒಂದು ಪ್ರಯತ್ನ ಆಗುತ್ತೆ? ಇಡೀ ರಾಜ್ಯಾದ್ಯಂತ ಇದು ಪರಿ ಅಂದ್ರೆ ವಿಸ್ತರಣೆ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಿದ್ಯಾ ಅನ್ನೋದು?
ಆ ಪ್ರಭು, ಸರ್ಕಾರಿ ಜಾಗಗಳಲ್ಲಿ ಅಥವಾ ಸರ್ಕಾರಿ ಪ್ರದೇಶದಲ್ಲಿ ಆರ್ ಎಸ್ ಎಸ್ನ ಚಟುವಟಿಕೆಗಳಿಗೆ ನಿರ್ಬಂಧ ಹೇರಿರುವಂತಹ ಸರ್ಕಾರದ ಕ್ರಮದ ವಿರುದ್ಧ bjp ನಾಯಕರು ಈಗ ಹೋರಾಟವನ್ನು ಆರಂಭಿಸ್ತಾ ಇದ್ದಾರೆ. ಅದರ ಭಾಗವಾಗಿ ಮೊದಲನೇದಾಗಿ ಯಲಹಂಕ ಶಾಸಕ ವಿಶ್ವನಾಥ್ ಅವರು ತಮ್ಮ ಕ್ಷೇತ್ರದ ವಿಭಾಗ ವಿಭಾಗದಿಂದ ಡಿಜಿಟಲ್ ಅಭಿಯಾನವನ್ನು ಆರಂಭಿಸ್ತಾ ಇದ್ದಾರೆ. ಇಲ್ಲಿ I love R S S ಅನ್ನುವಂತಹ ಪೋಸ್ಟರ್ ಹಾಗೆ rss ರಾಷ್ಟ್ರೀಯ ಗೀತೆಯಾಗಿರುವಂತಹ ಸದಾವತ್ಸಲೆ ಮಾತೃಭೂಮಿ ಎನ್ನುವಂತಹ ಹಾಡನ್ನು ಮೊಬೈಲ್ನ ರಿಂಗ್ ಟೋನ್ಗಳಾಗಿ ಮತ್ತು ಕಾಲರ್ ಟೋನ್ಗಳಾಗಿ ಹಾಕಿಕೊಳ್ಳುವ ಮುಖಾಂತರ ಸರ್ಕಾರಕ್ಕೆ ಪ್ರತಿರೋಧವನ್ನು ತೋರಿಸುವಂತಹ ಪ್ರಕ್ರಿಯೆಯನ್ನು ಮಾಡೋದಕ್ಕೆ ರೆಡಿ ಆಗ್ತಿದ್ದಾರೆ. ಅಂದರೆ ಡಿಜಿಟಲ್ ಮುಖಾಂತರದಲ್ಲಿ ಜನರನ್ನು ತಲುಪಿ ಆ ನಂತರ ಆಂದೋಲನದ ರೂಪವಾಗಿ ಅದನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಯೋಚನೆಯಲ್ಲಿ ಈ ಯೋಜನೆಯನ್ನು ಮಾಡಲಾಗ್ತಾ ಇದೆ. ಆರಂಭಿಕವಾಗಿ ಈ ಪ್ರಯತ್ನವನ್ನು ಮಾಡುವ ಮುಖಾಂತರದಿಂದಾಗಿ ಸರ್ಕಾರ ಎಲ್ಲೆಲ್ಲಿ ಅಂದರೆ ಸರ್ಕಾರಿ ಚ ಅಧಿಕಾರಿಗಳಿಗೆ rss ಪರ ಇರುವಂಥವರಿಗೆ ನಿರ್ಬಂಧ ಹೇರೋದಕ್ಕೆ ಯೋಚನೆ ಮಾಡ್ತಿದೆ, ಆ ಎಲ್ಲ ಜಾಗಗಳಲ್ಲೂ ವೈಯಕ್ತಿಕವಾಗಿ ಅವರು ತಮ್ಮ ಇಚ್ಛೆಯ ಮೊಬೈಲ್ ರಿಂಗ್ಟೋನ್ಗಳನ್ನು ಬಳಸುವಂಥ ಸಾಧ್ಯತೆ ಇರೋದ್ರಿಂದಾಗಿ ಅಲ್ಲಿಯೂ ಕೂಡ ನಿರ್ಬಂಧ ಹೇರದ ರೀತಿಯಲ್ಲಿ ತಮ್ಮ rss ಮೇಲಿನ ಅಭಿಮಾನವನ್ನು, ರಾಷ್ಟ್ರಾಭಿಮಾನವನ್ನು ತೋರಿಸಬೇಕು, ಆ ಮುಖಾಂತರ ಸರ್ಕಾರಕ್ಕೆ ಅಲ್ಲಿ ತಿರುಗೇಟು ಕೊಡುವಂಥ ಸನ್ನಿವೇಶ ನಿರ್ಮಾಣ ಮಾಡಬೇಕು ಅನ್ನುವಂಥ ಯೋಚನೆಯ ಭಾಗವಾಗಿ ಈ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಪೂರಕವೆನ್ನುವಂತೆ ರಾಜ್ಯದ ನಾಯಕರುಗಳಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಯೋಜನೆಗಳನ್ನು ರೂಪಿಸಬೇಕು ಅನ್ನುವಂತಹ ಕರೆಯನ್ನು ಕೂಡ ಕೊಟ್ಟಿದ್ದಾರೆ. ಮಾಹಿತಿ ಮೂಲಗಳ ಪ್ರಕಾರ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ rss ನಾಯಕರ ಜೊತೆ bjp ನಾಯಕರುಗಳು ಕೂಡ ಮುಂದಿನ ವಾರದಲ್ಲಿ ಸಭೆ ಸೇರಲಿದ್ದಾರೆ.
Okay,
ಅಲ್ಲಿ ಸಂಘದ ವಿಚಾರದಲ್ಲಿ ಆಗಿರುವ ಸರ್ಕಾರದ ನಿರ್ಧಾರಗಳು ಮತ್ತು ಹೋರಾಟದ ಬಗ್ಗೆ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಹೇಗೆ ತಯಾರಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡಿಕೊಂಡು ಆಂದೋಲನ ಅಥವಾ ಸಮಾವೇಶಗಳನ್ನು ಮಾಡೋದಕ್ಕೆ ಅಧಿಕೃತ ಮನವಿಯನ್ನು ಕೊಟ್ಟು ಮುಂದುವರಿಯುವ ಯೋಚನೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಪ್ರಭು.
Thank you Rakesh ಮಾಹಿತಿಗಾಗಿ.